ಪ್ರವಾಹಗಳು, ಭೂಕುಸಿತಗಳು, ಪ್ರಕೃತಿ ದುರಂತಗಳು ಇವತ್ತು ನಿತ್ಯ ಸುದ್ದಿಗಳಾಗಿ ಮಾರ್ಪಡ್ತಾ ಇದೆ. ಕೇರಳದ ವಯನಾಡಿನಿಂದ ಕೇಳಿಬರುತ್ತಿರುವ ಸುದ್ದಿಯಂತೂ ನಮ್ಮನ್ನು ಬೆಚ್ಚಿ ಬೀಳಿಸುತ್ತಾ ಇದೆ. ಇನ್ನು ಕೂಡ ಹಲವಾರು ಮನುಷ್ಯ ಶರೀರಗಳು ಮಣ್ಣಿನಡಿಯಲ್ಲಿ ಬಾಕಿ ಉಳಿದಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಭೂಕುಸಿತಗಳು ಸಣ್ಣ ಮಟ್ಟದಲ್ಲೆಲ್ಲ ಈಗಲೂ ಕೂಡ ನಡೆಯುತ್ತಾ ಇದೆ. ಇನ್ನೂ ಕೂಡ ಉತ್ತರ ಕರ್ನಾಟಕದ ಭಾಗಗಳಲ್ಲೆಲ್ಲ ಹಲವು ಡ್ಯಾಮ್ಗಳು ತುಂಬಿ ತುಳುಕಿ ಅದನ್ನು ಓಪನ್ ಮಾಡಲಾಗ್ತಾ ಇದೆ. ಅಲ್ಲಿ ಅಪಾಯಗಳು ಸಂಭವಿಸುವ ಸಾಧ್ಯತೆಗಳಿವೆ. ದಕ್ಷಿಣ ಕರ್ನಾಟಕದಲ್ಲೂ ಕೂಡ ಧಾರಾಕಾರವಾದ ಮಳೆ ಸುರಿಯುತ್ತಾ ನಾಶ ನಷ್ಟಗಳು ಸಂಭವಿಸುತ್ತಾ ಇದೆ. ಈ ಸಂದರ್ಭದಲ್ಲೆಲ್ಲವೂ ಕೂಡ ನಾವು ಒಂದನೆಯದಾಗಿ ಸೃಷ್ಟಿಕರ್ತನಾದ ಅಲ್ಲಾಹನೊಂದಿಗೆ ದುಆ ಮಾಡಬೇಕಾದ ಸಂದರ್ಭ ಮಾತ್ರವಲ್ಲ, ನಮ್ಮ ಮಿತ್ರರ ಇಲ್ಲಿ ತೊಂದರೆಗೆ ಸಿಲುಕುವ ಮನುಷ್ಯರ ಖಿದ್ಮತ್ ಮಾಡಲು, ಅವರ ಸಹಾಯಕ್ಕೆ ಬೇಕಾಗಿ ಸದಾ ಸನ್ನದ್ಧವಾಗಿ ನಾವು ನಿಲ್ಬೇಕಾಗಿದೆ. ಎಸ್ ಎಸ್ ಎಫ್ನ ಎಲ್ಲ ಕಾರ್ಯಕರ್ತರು ಕೂಡ ಅಲರ್ಟ್ ಆಗಿರಬೇಕು. ಎಲ್ಲಿ ನಮ್ಮ ಅಗತ್ಯ ಬಂದರು, ಯಾವ ಸಂದರ್ಭದಲ್ಲಿ ಯಾವ ಸಹಕಾರ, ಯಾವ ಸಹಾಯ, ಯಾವ ರೀತಿಯ ಸ್ಪಂದನೆ, ಸಾಂತ್ವನಗಳನ್ನು ಮಾಡಬೇಕಾಗಿ ಬಂದರೂ ಕೂಡ ನಾವು ಸದಾ ಸಮಯ ಅಲರ್ಟ್ ಆಗಿರಬೇಕು. ಎಲ್ಲದಕ್ಕೂ ಕೂಡ ನಾವು ತಯಾರಾಗಿ ಸಜ್ಜಾಗಿ ನಿಲ್ಬೇಕು. ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮವರನ್ನು ಸೇಫ್ ಆಗಿ ಇಟ್ಟುಕೊಳ್ಳುವುದರ ಜೊತೆಗೆ ಈ ನಾಡಿನಲ್ಲಿ ಕಷ್ಟದಲ್ಲಿ ಸಿಲುಕುವ ಪ್ರತಿಯೊಬ್ಬರಿಗೆ ಸಾಂತ್ವನ ನೀಡಲು, ಅವರ ಸಂಕಷ್ಟಗಳಿಗೆ ಸ್ಪಂದಿಸಲು ನಾವು ಸಿದ್ಧರಾಗಿರಬೇಕು. ರಾಜ್ಯ ಜಿಲ್ಲಾ ಸಮಿತಿಗಳು ನೀಡುವ ಕರೆಗಳಿಗೆ ನೀವು ಸ್ಪಂದಿಸಲು ತಯಾರಾಗಬೇಕು ಎಂದಾಗಿದೆ ಈ ಸಂದರ್ಭದಲ್ಲಿ ಎಲ್ಲರೊಂದಿಗೂ ಕೂಡ ಹೇಳಲಿಕ್ಕಿರುವುದು. ಅಲ್ಲಾಹು ಎಲ್ಲ ವಿಪತ್ತುಗಳಿಂದ, ಎಲ್ಲ ದುರಂತಗಳಿಂದ ಈ ಮನುಷ್ಯ ಕುಲಕ್ಕೆ ಸಂರಕ್ಷಣೆಯನ್ನು ನೀಡಲಿ. ಆಮೀನ್.